ವೀಕ್ಷಕರೇ, ತಮ್ಮೆಲ್ಲರಿಗೆ ನಮಸ್ಕಾರ. ತುಂಬ ದಿನಗಳ ಮೇಲೆ ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ಈ ದಿನ ನಾನು ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕು ಕೆರೆನಹಳ್ಳಿನಲ್ಲಿ ಇದ್ದೀನಿ. ಈ ಊರಿಗೆ ಬಂದ ಒಂದು ಬೇರೆ ಉದ್ದೇಶಕ್ಕಾಗಿ ನಾನು ಬಂದಿದ್ದೆ. ಬಟ್ ಒಬ್ಬರು ರೈತರ ಹೊಲದತ್ರ ಬಂದಾಗ ನನಗೆ ಈ ಸೀಗೆ ಮೆಳೆ ಕಂಡಿದೆ. ಅದರದೊಂದು ಸಣ್ಣ ಪರಿಚಯ ಮಾಡೋಣ ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮೆಲ್ಲರಿಗೆ ಬಹುಶಃ ಬಾಲ್ಯದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರ ಆಸುಪಾಸಲ್ಲಿ ನಾವೇನು ನೈಂಟೀಸಲ್ಲಿ ಇದ್ದೀವಿ, ನಮಗೆ ಬಹುಶಃ ಹಳ್ಳಿಗಳಲ್ಲಿ ಬದುಕ್ತಾ ಇದ್ರೆ ಗೊತ್ತಿರುತ್ತೆ, ಸೀಗೆಕಾಯಿನ ನಾವು ಬಳಸ್ತಾ ಇರ್ತಿದ್ವಿ. ಈಗ ಆ ಥರದ ಸೀಗೆ ಮಳೆಗಳು ಹೋಗಿದೆ. ನಮಗೆ ಶಾಂಪುಗಳು ಅದರ ಸ್ಥಾನವನ್ನು ಆಕ್ರಮಿಸ್ಕೊಂಡಿದ್ದಾವೆ. ಹಾಗಾಗಿ ಸೀಗೆಕಾಯಿನ ಪ್ರತಿದಿನ ಬಳಸುವಂಥದ್ದು ಬಹುಶಃ ಅಭ್ಯಾಸವನ್ನು ನಾವು ಕಳ್ಕೊಂಡಿದ್ದೀವಿ ಅಂತ ಅನಿಸುತ್ತೆ. ಹಿಂದೆಲ್ಲ ಈ ಥರದ ನಮ್ಮ ಗ್ರಾಮೀಣ ಜೀವನದಲ್ಲಿ ನೋಡಿದಾಗ ಸೀಗೆ ಮೆಳೆಗಳು ಇರ್ತಾ ಇದ್ವು ಪ್ರತಿ ಊರಿನಲ್ಲಿ. ಒಂದಷ್ಟು ಜನ ರೈತರು ಅದನ್ನು ಅವರ ಅಥವಾ ಹೊಲ ಅಥವಾ ಅಥವಾ ತೋಟದಲ್ಲಿ ನೋಡ್ಬೋದಾಗಿತ್ತು. ಅದು ತುಂಬ ಒಂದು ಬಳ್ಳಿ ಥರ ಒಂದು ಮರಗಳಿಗೆ ಅಂಟ್ಕೊಳ್ಳುವಂಥದ್ದನ್ನು ನೋಡ್ತೀವಿ. ಸಾಮಾನ್ಯವಾಗಿ ಹಳ್ಳದ ಗಡ್ಡೆನೋ ಏನೋ ಅಂತ ಇಲ್ಲಿ ಕೂಡ ಇವತ್ತಿದೆ. ನಾನು ಇದ್ರದ್ದೊಂದು ಪರಿಚಯ ಮಾಡೋಣ. ನೋಡಿರ್ಬೋದು ನೀವು ಸೀಗೆಕಾಯಿ. ಈಗ ಶಾಂಪುವಿನ ಮೇಲೆ ಇದು ಈ ಥರದ ಚಿತ್ರ ನೋಡುವಂಥ ಸ್ಥಿತಿ ನಮಗಿದೆ. ಇದನ್ನ ಆಯ್ದು ಇದನ್ನ ಹಾಗೆ ಬೇಯಿಸ್ತಾ ಇದ್ದಿದ್ದು. ಕೆಲವರು ಪುಟ್ ಕುಟ್ಟಿ ಇದನ್ನ ಪೌಡ್ರ್ ಮಾಡಿ ಬಳಸಿದರೆ, ಇನ್ನು ಕೆಲವರು ಇದನ್ನ ಚೆನ್ನಾಗಿ ನೀರಿನಲ್ಲಿ ಕುದಿಸಿ ಸ್ನಾನಕ್ಕೆ ಬಳಸ್ತಾ ಇದ್ವಿ ಬಾಲ್ಯದಲ್ಲಿ. ಮತ್ತೆ ಯುಗಾದಿ ಹಬ್ಬದ ಸಂದರ್ಭದಲ್ಲೂ ಕೂಡ ನಾವು ಎಣ್ಣೆ ಸ್ನಾನ ಮಾಡಿದಾಗ ಕೇಳಿದೀವಿ ನಾವು, ಎಣ್ಣೆ ಸೀಗೆಕಾಯಿ ಥರ ಆಡ್ತಾರಲ್ಲ ಇವರು ಅಂತ. ಆ ಎಣ್ಣೆಗೂ ಸೀಗೆಕಾಯಿಗೂ ಆಗಲ್ಲ. ಅಂದ್ರೆ ಆ ಎಣ್ಣೆ ಜಿಡ್ಡನ್ನ ಚೆನ್ನಾಗಿ ತೆಗೆಯುವಂತಹ ಒಂದು ಸಾಧ್ಯತೆ ಈ ಸೀಗೆಕಾಯಿಗಿತ್ತು. ಹಿಂದೆಲ್ಲ ಸಾಕಷ್ಟು ತಲೆಗೂ ಕೂಡ ನಾವು ಹಳ್ಳೆಣ್ಣೆ ಹಚ್ತಾ ಇದ್ವಿ. ಆ ಅದು ಆ ಹಳ್ಳೆಣ್ಣೆಯನ್ನ ಸರಿಯಾಗಿ ತೊಳ್ಕೊಬೇಕು ಅನ್ನೋದಿದ್ರೆ ಅದಕ್ಕೆ ಸೀಗೆಕಾಯಿ ಬಹಳ ಒಂದು ಅದ್ಭುತವಾದದ್ದು. ಇನ್ನೊಂದು ಕೆಲವರು ಕೆಲವು ಕಡೆ ರಂಟವಾಳದ ಕಾಯಿ ಅಂತ ಹೇಳಿ ಕೂಡ ಕೆಲವರು ಬಳಸ್ತಾ ಇದ್ರು. ಅದು ದುಂಡಗಿರುತ್ತೆ. ಇದು ಸೀಗೆಕಾಯಿ. ಸಾಮಾನ್ಯವಾಗಿ ಈ ಗಿಡ ಆ ಹೊಲದ ಜಮೀನುಗಳ ಬದುವಲ್ಲಿ ಅಥವಾ ಹಳ್ಳದ ಆ ಗಡ್ಡೆನಲ್ಲಿ ಈ ಥರದ ಮೇಳೆ ಬೆಳೆದಿರುವಂಥದ್ದನ್ನ ನೋಡ್ತೀವಿ. ಅದು ಸಾಮಾನ್ಯವಾಗಿ ಯಾವ್ದಾದ್ರು ಒಂದು ಮರವನ್ನ ಆಶ್ರಯಿಸುತ್ತೆ. ಅದು ಯಾಕೆಂದ್ರೆ ಅದು ಬಳ್ಳಿ ಥರದ ಗಿಡ ಆಗಿರೋದ್ರಿಂದ. ನೋಡೋಣ, ಆ ಒಂದು ಆ ಹಳ್ಳದ ಗಡ್ಡೆನಲ್ಲಿ ಹೋಗೋಣ. ಹಳ್ಳಕ್ಕೊಂದು ಸರ್ ಬನ್ನಿ ಹೋಗೋಣ. ನನ್ನ ಜೊತೆ ವಿಡಿಯೋನ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಗುಡಿಬಂಡೆ ತಾಲೂಕಿನ ವಾಹಿನಿ ಸುರೇಶ್ ಅವರು ಇದ್ದಾರೆ. ಅವರು ವಿಡಿಯೋ ಮಾಡ್ತಾ ಇದ್ದಾರೆ. ನೋಡಿ, ಇದು ಇಲ್ಲಿ ಒಂದು ಇವ್ರ ಜಮೀನಲ್ಲಿ ಹಳ್ಳ ಹರಿತಾ ಇದೆ. ಇತ್ತೀಚೆಗೆ ಸುಮಾರು ಎರಡು ಮೂರು ದಿನಗಳ ಹಿಂದೆ ಒಳ್ಳೆ ಮಳೆ ಆಗಿದೆ ಅಂತ ಅನಿಸ್ತಾ ಇದೆ. ನೀರು ಚೆನ್ನಾಗಿ ಹರಿದಿದೆ. ನೋಡಿ, ಈ ಥರ ಸೀಗೆ ಮಳೆ ಬೆಳೆಯೋದನ್ನ ನೋಡ್ಬೋದು. ಇಂಥ ಹಳ್ಳಗಳು ಇವತ್ತು ಹಳ್ಳ ಎಲ್ಲ ಮುಚ್ಚೋಗ್ತಾ ಇರೋದು ನೋಡ್ತಾ ಇದ್ದೀವಿ. ಇಂಥ ಪರಿಸ್ಥಿತಿನಲ್ಲಿ ಇಲ್ಲಿ ಒಂದೊಳ್ಳೆ ಇದನ್ನ ಜಮೀನವ್ರು ಸಾಮಾನ್ಯವಾಗಿ ಇದು ಮರಸಲಾಗುತ್ತೆ ಅದು ಇದು ಅಂತ ಹೇಳ್ಕೊಂಡು ಮುಚ್ಚಾಕುವಂಥದ್ದು ಅಥವಾ ಇದನ್ನ ಕಡ್ಸಾಕುವಂಥದ್ದು ನೋಡ್ತೀವಿ, ನೆರಳಾಗುತ್ತೆ ಅಂತೇಳಿ. ಬಟ್ ಇವ್ರು ಉಳಿಸ್ಕೊಂಡಿದ್ದಾರೆ. ನೋಡಿ, ತೋರಿಸಿ ಸರ್ ಸುತ್ತಲೂ ಹೇಗೆ ಅಂತ. ನೋಡಿ, ಇಲ್ಲಿರುವ ಮಳೆ ಹೆಚ್ಚು ಕಮ್ಮಿ ಇದರಲ್ಲಿ ಬಹಳಷ್ಟು ಹೊಂಗೆ ಗಿಡಗಳು ಇದೆ. ಈ ಇಡೀ ಹೋಲ್ ಹೊಂಗೆ ಗಿಡ ಸಂಪೂರ್ಣ ಸುಮಾರು ಒಂದು ಹತ್ತು ಹೊಂಗೆ ಗಿಡಗಳಿಗೆ ಹಬ್ಕೊಂಡಿದೆ. ಅದಕ್ಕೆ ಅದೊಂದು ಪರಾವಲಂಬಿ ಪರಾವಲಂಬಿ ಒಂದು ಸಸ್ಯ ಇದು. ಅಂದರೆ ಇದು ಬಳ್ಳಿ ಸ್ವರೂಪದ್ದಾಗಿರೋದ್ರಿಂದ ಅದಕ್ಕೆ ಒಂದು ಏನಾದರೂ ಒಂದು ಸಪೋರ್ಟ್ ಬೇಕಾಗುವಂಥದ್ದು ಇರುತ್ತೆ. ನೋಡಿ, ಇದು ಅದರದ್ದು ಇದು ತುಂಬ ಹಳೇ ಗಿಡ ಅಂತ ಹೇಳಲಿಕ್ಕೆ ನೋಡಿದ್ರೆ ಕಾಂಡ ಎಷ್ಟು ದಪ್ಪ ಇದೆ. ನೀವಿಲ್ಲಿ ನೋಡ್ಬೋದು, ಇದರ ಬೇರು ಕೂಡ ನನಗೆ ಆಶ್ಚರ್ಯ ಆಗುತ್ತೆ, ಇಷ್ಟು ದಪ್ಪ ಇರುವಂಥ ಒಂದು ಅಂದರೆ ತುಂಬ ಹಳೆಯ ಮರ ಇದು, ಸೀಗೆ ಮರ. ಈ ಸುತ್ತಲೂ ನೋಡ್ಬೋದು, ಇಲ್ಲಿ ಏಕ ಆ ಥರದ್ದೊಂದು ಕಾಂಡ, ಸೀಗೆ ಕಾಂಡ. ನಾನು ತುಂಬ ವರ್ಷಗಳಾಗಿತ್ತು ಈ ಥರದ್ದೊಂದು ಪ್ರದೇಶವನ್ನು ನೋಡಿ. ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಈ ಥರದ್ದೊಂದು ನೋಡುವಂಥ ಒಂದು ಅವಕಾಶ ಸಿಕ್ಕಿದೆ. ಹ್ಮ್ ಸಾಮಾನ್ಯವಾಗಿ ಹಳ್ಳದ ಗಡ್ಡೆ ಅಥವಾ ನಮ್ಮ ಹೊಲದ ಬದುವುಗಳಲ್ಲಿ ಈ ಥರದನ್ನ ಹಿಂದೆ ಬಳಸ್ತಾ ಇದ್ದದ್ದನ್ನು ನೋಡ್ಬೋದು. ನೋಡಿ, ಇಲ್ಲಿ ಒಂದು ಕರಿಬೇವಿನ ಗಿಡ ಕೂಡ ನ್ಯಾಚುರಲ್ ಬೆಳೆದಿರೋದನ್ನ, ಸೀತಾಫಲ. ವೀಕ್ಷಕರೇ, ಸಾಮಾನ್ಯವಾಗಿ ಇದು ಸೀಗೆ ಗಿಡ ವರ್ಷಕ್ಕೆ ಒಂದು ಬೆಳೆ ಬರುತ್ತೆ. ಈಗಾಗಲೇ ಈಗ ನಾನು ಬಂದಿರುವಂಥ ಈಗ ನಾನು ತೋರಿಸ್ತಿರುವಂಥ ಈ ಸೀಗೆದಲ್ಲಿ ಈಗಾಗಲೇ ನೀವು ನೋಡ್ಬೋದು, ಆಗದಲ್ಲಿ ಸೀಗೆ ಬಳ್ಳಿ ಫುಲ್ ಇಲ್ಲಿರುವ ಎಲ್ಲ ಹೊಂಗೆ ಗಿಡಗಳಿಗೆ ಅಂಟ್ಕೊಂಡಿದೆ. ನಿಮಗೆ ಸುತ್ತಲೂ ಏನು ನೋಡ್ತಿದ್ದೀರಿ, ಈ ಒಂಥರ ಹಾವಿನ ಥರ ಎಲ್ಲ ಹಬ್ಕೊಂಡಿದೆಯಲ್ಲ, ಇದೆಲ್ಲ ಸೀಗೆ ಗಿಡದ ಬಳ್ಳಿ. ವರ್ಷಕ್ಕೆ ಒಂದು ಬೆಳೆ ಸಾಮಾನ್ಯ ಮಾರ್ಚ್ ತಿಂಗಳಲ್ಲಿ ಇದನ್ನ ಯುಗಾದಿ ಆಸುಪಾಸಿನಲ್ಲಿ ಇದನ್ನ ಕೆಡುವಂಥ ಕೆಲಸ ಮಾಡ್ತಾರೆ. ಮತ್ತು ಅದನ್ನ ಈಗ ಕೆ ಜಿ ಈ ಈಗಂತೂ ಸಾಕಷ್ಟು ಬೆಲೆ ಇದಕ್ಕಿದೆ. ಯಾಕೆಂದ್ರೆ ಬೇಡಿಕೆ ಜಾಸ್ತಿ ಇದೆ, ಆದರೆ ಪೂರೈಕೆ ಇಲ್ಲ, ಗಿಡಗಳಿಲ್ಲ. ಹಾಗಾಗಿ ಇರುವಂಥ ಯಾರು ಸೀಗೆ ಮಳೆಗಳನ್ನ ಉಳಿಸ್ಕೊಂಡಿದಾರೋ ಅವ್ರಿಗೆ ಒಳ್ಳೆ ಆದಾಯ ಕೂಡ ಇದೆ, ರೈತರಿಗೊಂದು ಒಳ್ಳೆ ಆದಾಯ ಕೊಡುವಂತಹ ಬೆಳೆ ಕೂಡ ಇದನ್ನ. ಬಟ್ ಎಲ್ಲೂ ನಾನೊಂದು ನಾನು ಕಮರ್ಷಿಯಲ್ ಆಗಿ ಎಲ್ಲೂ ಮಾಡಿರೋದು ನೋಡಿಲ್ಲ. ನೀವೆಲ್ಲಾದರೂ ಕಮರ್ಷಿಯಲ್ ಆಗಿ ಇದನ್ನ ಸೀಗೆ ಬೆಳೆ ಬೆಳೀತಾ ಇದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಮತ್ತು ನೀವು ನಿಮ್ಮ ಹೊಲಗಳಲ್ಲೆಲ್ಲಾದರೂ ಸೀಗೆ ಮಳೆ ಇದೆಯಾ, ಕಾಮೆಂಟಲ್ಲಿ ತಿಳಿಸಿ. ಆ, ಒಟ್ಟಾರೆ ಈ ಥರ ನಮ್ಮ ಗ್ರಾಮೀಣ ಸಂಸ್ಕೃತಿ ಅಥವಾ ಗ್ರಾಮೀಣ ಆ, ಬದುಕಿನಲ್ಲಿ ಸೀಗೆ ಗಿಡಕ್ಕೆ ಅದರದೇ ಆದಂಥ ಒಂದು, ಸೀಗೆ ಮಳೆಗೆ ಅದರದೇ ಆದಂಥ ಒಂದು ಪಾತ್ರ ಇತ್ತು. ಬಹುಶಃ ಆ, ಜಾಗತೀಕರಣ, ನಗರೀಕರಣ ಅಂತ ಏನು ನಾವು ಮಾತಾಡ್ತಿದ್ದೀವಿ, ಇದರ ಅಥವಾ ಔದ್ಯೋಗೀಕರಣದ ಆ, ಫಲವಾಗಿ ನಮ್ಮ ಗ್ರಾಮ ಬದುಕಿನ ಹಲವಾರು ಪಲ್ಲಟಗಳಾಗಿದೆ. ಅದರಲ್ಲಿ ಈ ಸೀಗೆ ಮಳೆ ಕೂಡ ಆ, ಮರೆಯಾಗ್ತಾ ಇರೋದು ಕೂಡ ಒಂದು ದುರಂತದ ವಿಷಯ. ಬಹುಶಃ ಎಲ್ಲಿ ಇಂಥ ಒಂದು ಸೀಗೆ ಮಳೆ ಇದೆಯೋ ಅವುಗಳನ್ನು ಉಳಿಸ್ಕೊಳ್ಳೋಣ, ಮುಂದಿನ ಪೀಳಿಗೆ ಕೂಡ ಇದರದೊಂದು ಪರಿಚಯ ಇರೋದನ್ನು ನಾವು ಖಚಿತಪಡಿಸ್ಕೊಳ್ಳೋಣ ಅಂತ ಹೇಳ್ತಾ ಆ, ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೆ ಧನ್ಯವಾದಗಳು.